ಫೆಬ್ರವರಿ ಇಪ್ಪತ್ತರಿಂದ ಇಪ್ಪತ್ತ್ಮೂರರವರೆಗೆ ಹೊನ್ನಾವರ ಪಟ್ಟಣದ ಸೇಂಟ್ ಅಂತೋನಿ ಮೈದಾನದಲ್ಲಿ ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ಹಾಗೂ ಹೊನ್ನಾವರ ಉತ್ಸವ ಸಮಿತಿಯ ಆಶ್ರಯದಲ್ಲಿ ಹೊನ್ನಾವರ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ನಡೆಯಲಿದೆ ಎಂದು ಸಿಂಚನ ಟ್ರಸ್ಟ್ ಹಾಗೂ ಉತ್ಸವ ಸಮಿತಿಯ ಅಧ್ಯಕ್ಷ ಕೃಷ್ಣಾನಂದ್ ಭಟ್ ಉಪ್ಲೆ ಹೇಳಿದ್ದಾರೆ. ಹೊನ್ನಾವರ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಳೆದ ಹಲವು ವರ್ಷದಿಂದ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆ ಹಲವು ಕಲಾವಿದರನ್ನು ಪ್ರೋತ್ಸಾಹಿಸುತ್ತಾ ಬಂದಿರುವ ಸಿಂಚನ ಟ್ರಸ್ಟ್ ಈ ಬಾರಿ ಹೊನ್ನಾವರದ ಸ್ಥಳೀಯ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವ ಜೊತೆ ನಾಡಿನ ಪ್ರಸಿದ್ಧ ಕಲಾವಿದರನ್ನು ಕರೆತಂದು ಸಾಂಸ್ಕೃತಿಕ ಹಬ್ಬ ಆಚರಿಸಲು ಸಜ್ಜಾಗಿದೆ. ಲಿಟಲ್ ಕರಾವಳಿ ಫ್ಯಾಷನ್ ಶೋ, ಮಿಸ್ ಕರಾವಳಿ ಸ್ಪರ್ಧೆ, ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆ, ಗಾಯನ ಹಾಗೂ ನೃತ್ಯ, ಕಾಮಿಡಿ ಶೋ, ಜಾದೂ ಪ್ರದರ್ಶನ ಮುಂತಾದವುಗಳು ನಡೆಯಲಿದ್ದು, ಸಿನಿಮಾ ಹಾಗೂ ಧಾರಾವಾಹಿ ನಟನಟಿಯರು, ಸ್ಥಳೀಯ ಕಲಾವಿದರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ವಿವಿಧ ಸಂಘ ಸಂಸ್ಥೆಗಳ ಸಹಕಾರದ ಮೇರೆಗೆ ನಡೆಯುವ ಕಾರ್ಯಕ್ರಮಕ್ಕೆ ಸಚಿವ ಮಂಕಾಳು ವೈದ್ಯ ಅವರ ಪುತ್ರಿ ಬೀನಾ ವೈದ್ಯ, ಮಾಜಿ ಶಾಸಕಿ ಶಾರದಾ ಶೆಟ್ಟಿ, ಮಾಸ್ತಪ್ಪ ನಾಯ್ಕ್ ಭಟ್ಕಳ, ಕಾಂಗ್ರೆಸ್ ಮುಖಂಡ ರವಿ ಶೆಟ್ಟಿ ಕವಲಕ್ಕಿ, ಪ್ರೊಫೆಸರ್ ರಾಜು ಮಾಳಿಗಿಮನೆ ಮುಂತಾದವರ ಸಹಕಾರದಲ್ಲಿ ಸಂಘಟಿಸಲಾಗಿದೆ ಎಂದು ತಿಳಿಸಿದರು.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಸರಿಗಮಪ ಗಾಯಕಿ ವಸುಶ್ರೀ ಹಳೆಮನೆ ಮಾತಾಡ್ತಾ ಇದ್ದೀನಿ. ವಿಶೇಷ ಏನು ಅಂದ್ರೆ, ಇದೇ ಬರುವ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕಿಗೆ ಹೊನ್ನಾವರದ ಸೆಂಟ್ ಆಂಥೋನಿ ಮೈದಾನದಲ್ಲಿ ಹೊನ್ನಾವರ ಉತ್ಸವವನ್ನ ಅದ್ಭುತವಾಗಿ ಆಚರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ ನಿಮ್ಮೆಲ್ಲರನ್ನ ಹಾಡಿ ರಂಜಿಸಕ್ಕೆ. ಸೊ ತಪ್ಪದೇ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬನ್ನಿ, ಎಂಜಾಯ್ ಮಾಡಿ. ಸಿಗೋಣ.
ರಿಯಾಲಿಟಿ ಶೋ ಖ್ಯಾತಿಯ ಶ್ರೀರಾಮ್ ಜಾದೂಗರ್ ಮಾತನಾಡಿ, ಫೆಬ್ರವರಿ ಇಪ್ಪತ್ತರಂದು ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಲಿಟಲ್ ಕರಾವಳಿ, ಹದಿನಾಲ್ಕು ವರ್ಷ ಮೇಲ್ಪಟ್ಟವರಿಗೆ ಮಿಸ್ ಕರಾವಳಿ ಫ್ಯಾಷನ್ ಶೋ ಆಯೋಜಿಸಲಾಗಿದೆ. ನಿರ್ಣಾಯಕರಾಗಿ ಬಿಗ್ ಬಾಸ್ ಖ್ಯಾತಿಯ ಹಂಸ, ನಟಿ ಕಾವ್ಯಗೌಡ, ಮಾಡೆಲಿಂಗ್ ಹರ್ಷಿತಾ ರಾಠೋಡ್, ಧಾರಾವಾಹಿ ನಟಿ ಸ್ವಾತಿ ಪಾಲ್ಗೊಳ್ಳಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ವಾಗ್ಮಿ ಚೈತ್ರಾ ಕುಂದಾಪುರ್ ಭಾಗವಹಿಸಲಿದ್ದಾರೆ. ಮಂಗಳೂರಿನ ಸಮದ್ ಗಡಿಯಾರ್, ದೀಪ್ತಿ ದಿಲ್ಸೆ, ರಾಕೇಶ್ ದಿಲ್ಸೆ, ಸಾದಿಕ್ ಬಿಂದಾಸ್ ಅವರಿಂದ ಮ್ಯೂಸಿಕಲ್ ನೈಟ್ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಸಿಂಗರ್ ರಾಕೇಶ್ ದಿಲ್ಸೆ.
ನಾನು ದೀಪ್ತಿ ದಿಲ್ಸೆ.
ಇದೇ ಬರುವ ಫೆಬ್ರವರಿ ಇಪ್ಪತ್ತನೇ ತಾರೀಕು ಗುರುವಾರದಂದು
ಹೊನ್ನಾವರ ಉತ್ಸವ ಟ್ವೆಂಟಿ ಟ್ವೆಂಟಿ ಫೈವ್
ಬಹಳ ಅದ್ಧೂರಿಯಾಗಿ ನಡೀಲಿಕ್ಕಿದೆ. ಸಮದ್ ಗಡಿಯಾರ ಮಂಗಳೂರು ಇವರ ತಂಡದೊಂದಿಗೆ ನಾವು ಬರ್ತಾ ಇದ್ದೇವೆ.
ನೀವು ಬನ್ನಿ.
ಈ ಕಾರ್ಯಕ್ರಮ ಸೈಂಟ್ ಆಂಟೋನಿ ಗ್ರೌಂಡ್, ಪ್ರಭಾತ್ ನಗರ, ಹೊನ್ನಾವರದಲ್ಲಿ ನಡೀಲಿಕ್ಕಿದೆ. ಸೊ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.
Thank you.
Thank you.
Hi friends, ನಾನು ನಿಮ್ಮ ಪ್ರೀತಿಯ ಸಾದಿಕ್ ಬಿಂದಾಸ್. ಸಮದ್ ಗಡಿಯಾರ ಮತ್ತು ಬಳಗದವರಿಂದ ಸಂಗೀತ ರಸಮಂಜರಿ ನಡೆಯಲಿದೆ ಹೊನ್ನಾವರದಲ್ಲಿ ಇಪ್ಪತ್ತು ತಾರೀಕಿನಂದು. ತಾವೆಲ್ಲರೂ ಬರಬೇಕು. ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಪ್ರೀತಿಯ ನಿಮ್ಮ ಸಾದಿಕ್. Thank you, thank you so much.
ನೃತ್ಯ ಕಾರ್ಯಕ್ರಮದ ಸಂಘಟಕ ನಾಗರಾಜ್ ಮಾತನಾಡಿ, ಫೆಬ್ರವರಿ ಇಪ್ಪತ್ತೊಂದರಂದು ರಾಜ್ಯ ಮಟ್ಟದ ಆಯ್ದ ತಂಡ ಹಾಗೂ ಜಿಲ್ಲೆಯ ವಿವಿಧ ತಂಡಗಳ ನೃತ್ಯ ಸ್ಪರ್ಧೆ ನಡೆಯಲಿದ್ದು, ನಿರ್ಣಾಯಕರಾಗಿ choreographer Muruga master, D K D winner Brinda ಭಾಗವಹಿಸಲಿದ್ದಾರೆ. ಸತೀಶ್ ಹೆಮ್ಮಾಡಿಯವರಿಂದ ಜಾದೂ ಪ್ರದರ್ಶನವಿದೆ ಎಂದರು. ಅದೇ ದಿನ ಸ್ಥಳೀಯರಿಂದ ನಿರ್ಮಾಣಗೊಂಡ ರೈಫಲ್ ರಹಸ್ಯ ಕಿರುಚಿತ್ರ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದರು. ಫೆಬ್ರವರಿ ಇಪ್ಪತ್ತೆರಡರಂದು ದ್ವಾಪರ ಹಾಡಿನ ಖ್ಯಾತಿಯ ಜಸ್ಕರಣ್ ಸಿಂಗ್, ದಿವ್ಯಾ ರಾಮಚಂದ್ರ, ಅಶ್ವಿನ್ ಶರ್ಮಾ, ಸಂದೇಶ್ ನಿರ್ಮಾರ್ಗ ಹಾಗೂ ಶಿವಾನಿ ತಂಡದವರಿಂದ ಮ್ಯೂಸಿಕಲ್ ನೈಟ್ ಹಾಗೂ ಡ್ಯಾನ್ಸ್ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸರಿಗಮಪ ಶಿವಾನಿ. ಸೊ ಇದೇ ಬರುವ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಹೊನ್ನಾವರದ ಸೇಂಟ್ ಆಂಟೋನಿ ಮೈದಾನದಲ್ಲಿ ನಡೆಯುತ್ತಿರುವಂತಹ ಹೊನ್ನಾವರ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲರನ್ನ ಹಾಡಿ ರಂಜಿಸೋದಕ್ಕೆ ನಾನು ಬರ್ತಾ ಇದ್ದೀನಿ. ಸೊ ತಪ್ಪದೆ ನೀವೆಲ್ಲರೂ ಬನ್ನಿ, ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. Thank you.
ಕರುನಾಡ ವಿಜಯ ಸೇನೆಯ ಜಿಲ್ಲಾಧ್ಯಕ್ಷ ವಿನಾಯಕ್ ಆಚಾರಿ ಮಾತನಾಡಿ, ಫೆಬ್ರವರಿ ಇಪ್ಪತ್ತ್ಮೂರರಂದು ಸಮಾರೋಪ ಸಮಾರಂಭ ನಡೆಯಲಿದ್ದು, ರಾತ್ರಿ ಹತ್ತು ಗಂಟೆಗೆ ಶ್ರೀಹರ್ಷ, ಸುಪ್ರೀತ್ ಪಾಲ್ಗುಣ, ನಾದಿರಾ ಬಾನು, ವಾಸುಶ್ರೀ ಹಳೆಮನೆ, ದಿಯಾ ಹೆಗ್ಡೆ ತಂಡದವರಿಂದ ಗಾಯನ, ಮಿಮಿಕ್ರಿ ಕಿಂಗ್ ಗೋಪಿ, ಮಜಾ ಭಾರತದ ರಾಘವೇಂದ್ರ, ಸುಷ್ಮಿತಾ ಹೇಮಾ ತಂಡದವರಿಂದ ಕಾಮಿಡಿ ಶೋ ನಡೆಯಲಿದೆ ಎಂದರು.
ಇದನ್ನು ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ವತಿಯಲ್ಲಿ ಕರ್ನಾಟಕ ವಿಜಯ ಸೇನೆಯ ಕನ್ನಡ ಪರ ಸಂಘಟನೆಯಿಂದ ಇಪ್ಪತ್ತ್ಮೂರು ಎರಡು ಕೊನೆಯ ದಿನ ರವಿವಾರ ರಾತ್ರಿ ಹತ್ತು ಗಂಟೆಗೆ ಶ್ರೀಹರ್ಷ ಖ್ಯಾತ ಗಾಯಕರು ಇವರು ತಂಡದವರಿಂದ ಆ, ನಾದಿರಾ ಬಾನು, ವಸುಶ್ರೀ, ದೇಹ ಹೆಗಡೆ ತಂಡದವರಿಂದ ಗಾಯನ ಹಾಗೂ ಕಾಮಿಡಿ ಶೋ ಮಿಮಿಕ್ರಿ, ಅದರಲ್ಲಿ ಮಿಮಿಕ್ರಿ ಗೋಪಿಯವರು, ತದನಂತರ ರಾಗಿಣಿ ರಾಗಿಣಿ ರಾಘು ಆ, ಮಜಾ ಭಾರತದ ಕಾಮಿಡಿ ಶೋ ಅಲ್ಲಿ ಇದ್ದವರು. ಆಮೇಲೆ ತದನಂತರ ಬಂದ್ಬಿಟ್ಟು ಸುಷ್ಮಿತಾ ಅವ್ರು ಬರ್ಲಿಕ್ಕಿದ್ದಾರೆ ಹಾಗೂ ಜಗಪ್ಪ ಹಾಗೂ ತಂಡದವರು ಹಾಗೂ ಒಂದು ವಿಶೇಷ ಆಹ್ವಾನಿತರಾಗಿ ಒಬ್ಬ ಕಲಾವಿದರು, ಒಂದು ಆ್ಯಕ್ಟರ್ ಬರ್ಲಿಕ್ಕಿದ್ದಾರೆ, ಒಂದು ನಟ ಬರ್ಲಿಕ್ಕಿದ್ದಾರೆ. ಅದು ಇನ್ನೂ ನಾವು ಅದ್ರ ಬಗ್ಗೆ ನೆಕ್ಸ್ಟ್ ಒಂದು ಇದರಲ್ಲಿ ಹೇಳ್ತೀವಿ ನಾವು. ಅದೇ ಮಾತುಕತೆ ನಡೀತಾ ಇದೆ, ಜೊತೆ ಮಾತುಕತೆ ನಡೀತಾ ಇದೆ. ಅವರು ಅದನ್ನು ಫೈನಲ್ ಮಾಡಿ ಹೇಳ್ತಂತ ಹೇಳಿದ್ದಾರೆ. ಅದನ್ನ ನಮ್ಮ ಆ, ಬೆಂಗಳೂರಿಂದ ರಾಜ್ಯಾಧ್ಯಕ್ಷರಾದ ಅನಿ ದೀಪಕ್ ರವರು ಹಾಗೂ ಯುವ ಘಟಕ ರಾಜ್ಯಾಧ್ಯಕ್ಷರಾದ ಮಹೇಶ್ ಆರ್ ಎಸ್ ರವರು ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಸಚ್ಚಿದಾನಂದ ಅವರು ಬರ್ಲಿಕ್ಕಿದ್ದಾರೆ. ಜವಾಬ್ದಾರಿಯನ್ನು ಕರ್ನಾಟಕ ವಿಜಯ ಸೇನೆ ಆ, ವಹಿಸಿಕೊಂಡಿದೆ. ಇದರ ಒಂದು ವೆಚ್ಚ ತಗಲಿಕ್ಕೆ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಆಗ್ಬೋದು. ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಾಲ್ಕು ದಿನ ನಡೀತಾ ಇದೆ.
ಉತ್ಸವ ಸಮಿತಿಯ ಗೌರವಾಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಾತನಾಡಿ, ತಾಲೂಕಿನಲ್ಲಿ ಮನೋರಂಜನಾ ಕಾರ್ಯಕ್ರಮದ ಜೊತೆ ರಾಜ್ಯ ಮಟ್ಟದ ಕಲಾವಿದರನ್ನು ಆಹ್ವಾನಿಸುವುದರ ಮೂಲಕ ಸ್ಥಳೀಯ ಪ್ರತಿಭೆಗಳಿಗೆ ಉತ್ತೇಜನ ನೀಡಲಾಗುತ್ತಿದೆ ಎಂದರು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ದಿಯಾ ಹೆಗಡೆ, Zee Saregamapa and Sony super star singer. ಇದೇ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಹೊನ್ನಾವರದ ಸೇಂಟ್ ಆಂಟನಿ ಮೈದಾನದಲ್ಲಿ ಹೊನ್ನಾವರ ಉತ್ಸವ ಟ್ವೆಂಟಿ ಟ್ವೆಂಟಿ ಫೈವ್ ತುಂಬಾ ಅದ್ಧೂರಿಯಾಗಿ ನಡೆಯಲಿದೆ. ಈ ಸೆಲೆಬ್ರೇಷನ್ ಅಲ್ಲಿ ನಾನು ನಿಮ್ಮೆಲ್ಲರನ್ನ ಹಾಡಿ ರಂಜಿಸೋದಕ್ಕೆ ಬರ್ತಾ ಇದ್ದೀನಿ. ಹಲವು ಪ್ರಖ್ಯಾತ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ನೀವು ತಪ್ಪದೆ ಬನ್ನಿ, ಎಲ್ಲರೂ ಸೇರಿ ಹೊನ್ನಾವರ ಉತ್ಸವವನ್ನ ಸಂಭ್ರಮಿಸೋಣ. Thank you.
ಸಮಿತಿಯ ಗೌರವಾಧ್ಯಕ್ಷ ಶಿವಾನಂದ ಹೆಗಡೆ ಕರ್ತೋಕ ಮಾತನಾಡಿ, ವಿವಿಧ ಸಂಘಟನೆಯ ಸಹಕಾರದ ಮೇರೆಗೆ ಸ್ಥಳೀಯ ಕಲೆ ಹಾಗೂ ಕಲಾವಿದರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಸಂಘಟಿಸಲಾಗಿದೆ ಎಂದರು. ಸಂಘಟನೆಯ ಗೌರವ ಸಲಹೆಗಾರರಾದ ಶಿವರಾಜ್ ಮೇಸ್ತಾ, ಉಮೇಶ್ ಮೇಸ್ತಾ, ಜಯ ಕರ್ನಾಟಕ ಸಂಘಟನೆಯ ಆರ್ ಕೆ ಮೇಸ್ತಾ, ಮೀನುಗಾರ ಸಂಘದ ನಿರ್ದೇಶಕರಾದ ರವಿ ಮೊಗೇರ್, ಸಂಘಟಕರಾದ ವಿನಾಯಕ್ ಶೆಟ್ಟಿ ಸಾಲ್ಕೋಡ್, ನರಸಿಂಹ ಭಟ್ ಕಡ್ತೋಕ, ಮೋಹನ್ ಆಚಾರ್ಯ, ಮಣಿಕಂಠ ಶೆಟ್ಟಿ, ಶ್ರೀನಿವಾಸ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹಾಸನದ ಹೈದ ಜಿ ಸರಿಗಮಪ ಖ್ಯಾತಿಯ ಸುಪ್ರೀತ್ ಫಲ್ಗುಣ ಮಾತಾಡ್ತಾ ಇದ್ದೀನಿ. ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ನಾನು ಹೊನ್ನಾವರಕ್ಕೆ ಬರ್ತಾ ಇದ್ದೀನಿ. ಸೆಂಟ್ ಆಂಥೋನಿ ಮೈದಾನದಲ್ಲಿ ನಡೀತಿರುವಂತಹ ಹೊನ್ನಾವರ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾನು ಹಾಡೋದಕ್ಕೆ ಬರ್ತಾ ಇದ್ದೀನಿ. ನನ್ನ ಜೊತೆ ಹಲವಾರು ಗಾಯಕರು ಕೂಡ ಬರ್ತಾ ಇದ್ದಾರೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಒಂದು ಒಳ್ಳೆ ಕಾರ್ಯಕ್ರಮನ, ಎಂಟರ್ಟೈನ್ಮೆಂಟ್ನ ಮನೆಗೆ ತೊಗೊಂಡು ಹೋಗಿ ಅಂತ ಕೇಳ್ಕೊ ಕೇಳ್ಕೊತಾ ಇದ್ದೀನಿ. ಸೊ ಎಲ್ಲರೂ ಬರ್ತೀರಲ್ಲ? Will be waiting for you. Thank you so much.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಂದೇಶ್ ನೀರ್ಮಾರ್ಗ. ಇದೇ ಬರುವ ಫೆಬ್ರವರಿ ಇಪ್ಪತ್ತ ಎರಡನೇ ತಾರೀಕಿನಂದು ನಮ್ಮ ಹೊನ್ನಾವರದ ಸೈಂಟ್ ಆಂಥೋನಿ ಮೈದಾನದಲ್ಲಿ ಹೊನ್ನಾವರ ಉತ್ಸವ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಈ ಒಂದು ಉತ್ಸವದ ಸಲುವಾಗಿ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಬೇರೆ ಬೇರೆ ಅದ್ಭುತವಾದ ಕಲಾವಿದರು ಬರ್ತಿದ್ದಾರೆ. ನಿಮ್ಮನ್ನೆಲ್ಲರನ್ನು ಮನರಂಜಿಸಲು ನಾನು ಕೂಡ ಬರ್ತಾ ಇದ್ದೇನೆ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಈ ಮೂಲಕ ವಿನಂತಿ. ಧನ್ಯವಾದ.